ಎರಡನೇ ಏರ್ಪೋರ್ಟ್ ಕುರಿತು ಯಾವುದೇ ಗೊಂದಲಗಳಿಲ್ಲ. ಈಗಾಗಲೇ ನಾವು ಶಾರ್ಟ್ ಲಿಸ್ಟ್ ಮಾಡಿ ಒಂದು 4 ಸೈಟ್ಸ್ಗಳನ್ನ, ಅದರಲ್ಲಿ ವಿಶೇಷವಾಗಿ 2 ಸೈಟ್ಸ್ಗಳಿಗೆ ಒತ್ತು ಕೊಟ್ಟು ಒಂದು ರೌಂಡ್ ಮುಖ್ಯಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದೀವಿ. ಸಾಧ್ಯ ಆದ್ರೆ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ಸ್ ಮೀಟ್ ಮುಗಿದು ಒಂದು ದಿವಸದಲ್ಲಿ, 2 ದಿವಸದಲ್ಲಿ ಅದನ್ನ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಗೆ ಆ ಪ್ರಸ್ತಾವನೆಗಳನ್ನು ಕಳಿಸ್ತೀವಿ. ಯಾವುದೇ ರೀತಿಯ ಗೊಂದಲ ಬೇಕಾಗಿಲ್ಲ. ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ. ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ, ಏನಾಗ್ತದೆ, ಅದು ರಾಜ್ಯದ ಹಿತದೃಷ್ಟಿಯಿಂದ, ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ ಆಗ್ತದೆ ಅಷ್ಟೇ ಹೇಳ್ತೀನಿ.
ಸರ್, ನಾಲ್ಕು ಸ್ಥಳ ಹೇಳ್ತೇವೆ ಸರ್.
ಯಾರು ಯಾವುದೇ ಪಾಲಿಟಿಕಲ್ ಡಿಸಿಷನ್ಸ್ ಆಗೋದಿಲ್ಲ. ಈಗ ನಾವು ಪ್ರಾರಂಭ ಮಾಡಿದ್ರೆ 7-8 ವರ್ಷ ಬೇಕು. 2033 ಏನು ಬಯಲ್ ಏರ್ಪೋರ್ಟ್ದು ಅದ್ರದ್ದು ಎಕ್ಸ್ಕ್ಲೂಸಿವ್ ಕ್ಲಾಸ್ ಏನಿದೆ, ಪ್ರಿಫರೆನ್ಸ್ ಕ್ಲಾಸ್ ಹೋಗ್ಲಿಕ್ಕೆ 2033 ಮುಗೀತದೆ. ಮತ್ತು 100 ಮಿಲಿಯನ್ ಪ್ಯಾಸೆಂಜರ್ಸ್ ಏನೋ ಸ್ಟ್ರೆಂಗ್ತ್ ಇದೆ, ಅದು ನಿಜವಾಗಿ 2030 ಅಷ್ಟರಲ್ಲಿ ಅವ್ರಿಗೆ ಅದು ಏನು ಅವ್ರದ್ದು ಕೆಪಾಸಿಟಿ ಇದೆಯಲ್ಲ, 100 ಮಿಲಿಯನ್ ಪ್ಯಾಸೆಂಜರ್ಸು ಒಂದು 10 ಕೋಟಿ ಇದು ಅದು ಮುಗೀತದೆ. ಹೀಗಾಗಿ ನಾವು ಆ ದೃಷ್ಟಿ ಇಟ್ಕೊಂಡು, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಎರಡನೇ ಏರ್ಪೋರ್ಟ್ಗೆ ನಾವು ಪೂರ್ವ ತಯಾರಿಯನ್ನ ಮಾಡಿ ಈಗ ಹೆಜ್ಜೆಯನ್ನ ಇಟ್ಟಿದ್ದೀವಿ. ನಾವು ನಿರ್ಣಯ ಮಾಡುವಾಗ ಎಲ್ಲಿ ಮಾಡಿದ್ರೆ ಸೂಕ್ತ, ಮೆರಿಟ್ ಮೇಲೆ ಬಹಳಷ್ಟು ಅದಕ್ಕೆ ಪ್ಯಾರಾಮೀಟರ್ಸ್ ಇದಾವೆ. ಆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ. ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದ್ದೀವಿ, ಮಾನದಂಡ ಏನು, ಅದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಡ್ತೀವಿ. ಅವಾಗ ನಿಮಗೂ ಅರ್ಥ ಆಗ್ತದೆ ಏರ್ಪೋರ್ಟ್ ಅನ್ನ ಯಾವ ಜಾಗದಲ್ಲಿ ಮಾಡಿದೀವಿ, ಯಾಕೆ ಇಲ್ಲಿ ಮಾಡಿದೀವಿ, ಎಲ್ಲವನ್ನ ಸಂಪೂರ್ಣವಾಗಿ ಪಾರದರ್ಶಕವಾಗಿ ನಿಮ್ಮ ಮುಂದಿಡ್ತೀನಿ ನಾನು. ಎರಡನೇ ಏರ್ಪೋರ್ಟ್ ಕುರಿತು ಯಾವುದೇ ಗೊಂದಲಗಳಿಲ್ಲ. ಈಗಾಗಲೇ ನಾವು ಶಾರ್ಟ್ ಲಿಸ್ಟ್ ಮಾಡಿ ಒಂದು 4 ಸೈಟ್ಸ್ಗಳನ್ನ, ಅದರಲ್ಲಿ ವಿಶೇಷವಾಗಿ 2 ಸೈಟ್ಸ್ಗಳಿಗೆ ಒತ್ತು ಕೊಟ್ಟು ಒಂದು ರೌಂಡ್ ಮುಖ್ಯಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದೀವಿ. ಸಾಧ್ಯ ಆದ್ರೆ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ಸ್ ಮೀಟ್ ಮುಗಿದು ಒಂದು ದಿವಸದಲ್ಲಿ, 2 ದಿವಸದಲ್ಲಿ ಅದನ್ನ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಗೆ ಆ ಪ್ರಸ್ತಾವನೆಗಳನ್ನು ಕಳಿಸ್ತೀವಿ. ಯಾವುದೇ ರೀತಿಯ ಗೊಂದಲ ಬೇಕಾಗಿಲ್ಲ. ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ. ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ, ಏನಾಗ್ತದೆ, ಅದು ರಾಜ್ಯದ ಹಿತದೃಷ್ಟಿಯಿಂದ, ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ ಆಗ್ತದೆ ಅಷ್ಟೇ ಹೇಳ್ತೀನಿ.
ಸರ್, ನಾಲ್ಕು ಸ್ಥಳ ಹೇಳ್ತೇವೆ ಸರ್.
ಯಾರು ಯಾವುದೇ ಪಾಲಿಟಿಕಲ್ ಡಿಸಿಷನ್ಸ್ ಆಗೋದಿಲ್ಲ. ಈಗ ನಾವು ಪ್ರಾರಂಭ ಮಾಡಿದ್ರೆ 7-8 ವರ್ಷ ಬೇಕು. 2033 ಏನು ಬಯಲ್ ಏರ್ಪೋರ್ಟ್ದು ಅದ್ರದ್ದು ಎಕ್ಸ್ಕ್ಲೂಸಿವ್ ಕ್ಲಾಸ್ ಏನಿದೆ, ಪ್ರಿಫರೆನ್ಸ್ ಕ್ಲಾಸ್ ಹೋಗ್ಲಿಕ್ಕೆ 2033 ಮುಗೀತದೆ. ಮತ್ತು 100 ಮಿಲಿಯನ್ ಪ್ಯಾಸೆಂಜರ್ಸ್ ಏನೋ ಸ್ಟ್ರೆಂಗ್ತ್ ಇದೆ, ಅದು ನಿಜವಾಗಿ 2030 ಅಷ್ಟರಲ್ಲಿ ಅವ್ರಿಗೆ ಅದು ಏನು ಅವ್ರದ್ದು ಕೆಪಾಸಿಟಿ ಇದೆಯಲ್ಲ, 100 ಮಿಲಿಯನ್ ಪ್ಯಾಸೆಂಜರ್ಸು ಒಂದು 10 ಕೋಟಿ ಇದು ಅದು ಮುಗೀತದೆ. ಹೀಗಾಗಿ ನಾವು ಆ ದೃಷ್ಟಿ ಇಟ್ಕೊಂಡು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಎರಡನೇ ಏರ್ಪೋರ್ಟ್ಗೆ ನಾವು ಪೂರ್ವ ತಯಾರಿಯನ್ನ ಮಾಡಿ ಈಗ ಹೆಜ್ಜೆನ ಇಟ್ಟಿದ್ದೀವಿ. ನಾವು ನಿರ್ಣಯ ಮಾಡುವಾಗ ಎಲ್ಲಿ ಮಾಡಿದ್ರೆ ಸೂಕ್ತ, ಮೆರಿಟ್ ಮೇಲೆ ಬಹಳಷ್ಟು ಅದಕ್ಕೆ ಪ್ಯಾರಾಮೀಟರ್ಸ್ ಇದಾವೆ. ಆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ. ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದ್ದೀವಿ, ಮಾನದಂಡ ಏನು, ಅದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಡ್ತೀವಿ. ಅವಾಗ ನಿಮಗೂ ಅರ್ಥ ಆಗ್ತದೆ ಏರ್ಪೋರ್ಟನ್ನು ಯಾವ ಜಾಗದಲ್ಲಿ ಮಾಡಿದೀವಿ, ಯಾಕೆ ಇಲ್ಲಿ ಮಾಡಿದೀವಿ, ಎಲ್ಲವನ್ನ ಸಂಪೂರ್ಣವಾಗಿ ಪಾರದರ್ಶಕವಾಗಿ ನಿಮ್ಮ ಮುಂದಿಡ್ತೀನಿ ನಾನು. ಎರಡನೇ ಏರ್ಪೋರ್ಟ್ ಕುರಿತು ಯಾವುದೇ ಗೊಂದಲಗಳಿಲ್ಲ. ಈಗಾಗಲೇ ನಾವು ಶಾರ್ಟ್ ಲಿಸ್ಟ್ ಮಾಡಿ ಒಂದು 4 ಸೈಟ್ಸ್ಗಳನ್ನ, ಅದರಲ್ಲಿ ವಿಶೇಷವಾಗಿ 2 ಸೈಟ್ಸ್ಗಳಿಗೆ ಒತ್ತು ಕೊಟ್ಟು ಒಂದು ರೌಂಡ್ ಮುಖ್ಯಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದೀವಿ. ಸಾಧ್ಯ ಆದ್ರೆ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ಸ್ ಮೀಟ್ ಮುಗಿದು ಒಂದು ದಿವಸದಲ್ಲಿ, 2 ದಿವಸದಲ್ಲಿ ಅದನ್ನ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಗೆ ಆ ಪ್ರಸ್ತಾವನೆಗಳನ್ನು ಕಳಿಸ್ತೀವಿ. ಯಾವುದೇ ರೀತಿಯ ಗೊಂದಲ ಬೇಕಾಗಿಲ್ಲ. ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ. ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ, ಏನಾಗ್ತದೆ, ಅದು ರಾಜ್ಯದ ಹಿತದೃಷ್ಟಿಯಿಂದ, ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ ಆಗ್ತದೆ. ಅಷ್ಟೇ ಹೇಳ್ತೀನಿ.
ಸರ್, ನಾಲ್ಕು ಸ್ಥಳ ಹೇಳ್ತಾವ ಸರ್?
ಯಾರು ಯಾವುದೇ ಪೊಲಿಟಿಕಲ್ ಡಿಸಿಷನ್ಸ್ ಆಗೋದಿಲ್ಲ. ಈಗ ನಾವು ಪ್ರಾರಂಭ ಮಾಡಿದ್ರೆ 7-8 ವರ್ಷ ಬೇಕು. 2033 ಏನು ಬಯಲ್ ಏರ್ಪೋರ್ಟ್ದು ಅದ್ರದ್ದು ಎಕ್ಸ್ಕ್ಲೂಸಿವ್ ಕ್ಲಾಸ್ ಏನಿದೆ, ಪ್ರಿಫರೆನ್ಸ್ ಕ್ಲಾಸ್ ಹೋಗ್ಲಿಕ್ಕೆ 2033 ಮುಗೀತದೆ. ಮತ್ತು 100 ಮಿಲಿಯನ್ ಪ್ಯಾಸೆಂಜರ್ಸ್ ಏನೋ ಸ್ಟ್ರೆಂಗ್ತ್ ಇದೆ, ಅದು ನಿಜವಾಗಿ 2030 ಅಷ್ಟರಲ್ಲಿ ಅವ್ರಿಗೆ ಅದು ಏನು ಅವ್ರದ್ದು ಕೆಪಾಸಿಟಿ ಇದೆಯಲ್ಲ, 100 ಮಿಲಿಯನ್ ಪ್ಯಾಸೆಂಜರ್ಸು, ಒಂದು 10 ಕೋಟಿ ಇದು ಅದು ಮುಗೀತದೆ. ಹೀಗಾಗಿ ನಾವು ಆದಷ್ಟು ಇಟ್ಕೊಂಡು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಎರಡನೇ ಏರ್ಪೋರ್ಟ್ಗೆ ನಾವು ಪೂರ್ವ ತಯಾರಿಯನ್ನ ಮಾಡಿ ಈಗ ಹೆಜ್ಜೆನ ಇಟ್ಟಿದ್ದೀವಿ. ನಾವು ನಿರ್ಣಯ ಮಾಡುವಾಗ ಎಲ್ಲಿ ಮಾಡಿದ್ರೆ ಸೂಕ್ತ, ಮೆರಿಟ್ ಮೇಲೆ ಬಹಳಷ್ಟು ಅದಕ್ಕೆ ಪ್ಯಾರಾಮೀಟರ್ಸ್ ಇದಾವೆ. ಆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ. ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದ್ದೀವಿ, ಮಾನದಂಡ ಏನು, ಅದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಡ್ತೀವಿ. ಅವಾಗ ನಿಮಗೂ ಅರ್ಥ ಆಗ್ತದೆ ಏರ್ಪೋರ್ಟನ್ನು ಯಾವ ಜಾಗದಲ್ಲಿ ಮಾಡಿದೀವಿ, ಯಾಕೆ ಇಲ್ಲಿ ಮಾಡಿದೀವಿ, ಎಲ್ಲವನ್ನ ಸಂಪೂರ್ಣವಾಗಿ ಪಾರದರ್ಶಕವಾಗಿ ನಿಮ್ಮ ಮುಂದಿಡ್ತೀನಿ ನಾನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.